ಸ್ಪರ್ಧಾ ಮಾಣಿಕ್ಯ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತ. ಪ್ರಿಯ ವೀಕ್ಷಕರೇ, ಕೇಂದ್ರೀಯ ದಾಖಲಾತಿ ಘಟಕ ಅಂದರೆ ಸಾರ್ವಜನಿಕ ಶಿಕ್ಷಣ ಇಲಾಖೆ ಅಡಿಯಲ್ಲಿ ಬರ್ತಕ್ಕಂತಹ ಒಂದು CACಯ ಕಚೇರಿಯಿಂದ ಜಿಲ್ಲೆಯ ಉಪನಿರ್ದೇಶಕರು ಸಾರ್ವಜನಿಕ ಶಿಕ್ಷಣ ಇಲಾಖೆಗೆ ಒಂದು ಪತ್ರವನ್ನು ಬರೆಯಲಾಗಿದೆ. ಅದನ್ನು ಆನ್ಲೈನಲ್ಲಿ ಅಪ್ಲೋಡ್ ಕೂಡ ಮಾಡಲಾಗಿದೆ. ಆ ಪತ್ರ ಸಂಖ್ಯೆ CAC writ dot appeal dot ಸಂಖ್ಯೆ 200483/2018 ಅಂತಕ್ಕಂತಹ ಪತ್ರವನ್ನು ದಿನಾಂಕ 21/3/2019ರಂದು ಬರೆಯಲಾಗಿದೆ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಪತ್ರ. ಯಾಕೆ ಅಂತಂದರೆ ಇದು TETಯ 1730ಕ್ಕೂ ಹೆಚ್ಚು ಅಭ್ಯರ್ಥಿಗಳಿಗೆ ಪ್ರಮಾಣ ಪತ್ರವನ್ನು ನೀಡುವಂತಹ ಸಂಬಂಧವಾಗಿ ಬರೆದಿರ್ತಕ್ಕಂತಹ ಒಂದು ಪತ್ರ. ಯಾರೆಲ್ಲ 2015ರಲ್ಲಿ TET ಪರೀಕ್ಷೆಯನ್ನು ಬರೆದಿದ್ರೋ ಅವರು ಒಂದು ಸಾರಿ ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಬೇಕಾಗುತ್ತೆ. ಯಾಕೆಂದರೆ ಅದರಲ್ಲಿ ನಿಮ್ಮ ಹೆಸರು ಕೂಡ ಇದ್ದಿರಬಹುದು. ಅದೇನು ಅಂತಂದರೆ, ಮಾನ್ಯ ಗೌರವಾನ್ವಿತ ಕರ್ನಾಟಕ ಉಚ್ಚ ನ್ಯಾಯಾಲಯ ಕಲಬುರಗಿ ಪೀಠದ ಆದೇಶ ಏನಿದೆಯಲ್ಲ, ಆ ಒಂದು ಆದೇಶವನ್ನು ಅನುಷ್ಠಾನಗೊಳಿಸ್ತಕ್ಕಂಥದ್ದು. ಆ ಒಂದು ನ್ಯಾಯಾಲಯದ ಒಂದು ಸಂಖ್ಯೆ, ಆದೇಶ ಸಂಖ್ಯೆಯನ್ನು ನೀವು ಬೇಕಿದ್ರೆ ಆನ್ಲೈನಲ್ಲಿ ನೋಡ್ಬೋದು. 200483/2018 ದಿನಾಂಕ 12/7/2018ರಂದು ಈ ಒಂದು ಆದೇಶವನ್ನು ಹೊರಡಿಸಲಾಗಿದೆ. ಅದನ್ನು ಈ ರೀತಿ ಇದೆ ಈ ಒಂದು ಪತ್ರ. ಶ್ರೀ ಮಹೇಶ ತಂದೆ ಮಲ್ಲರಾವ್ ವರ್ಸಸ್ ರಾಜ್ಯ ಸರ್ಕಾರ ಮತ್ತು ಇತರರು ಪ್ರಕರಣದಲ್ಲಿ 2015ನೇ ಸಾಲಿನ TET ಪರೀಕ್ಷೆಗೆ ಸಂಬಂಧಿಸಿದಂತೆ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ ಕಲಬುರಗಿ ಪೀಠದ ಅಪೀಲು ಆದೇಶ ಸಂಖ್ಯೆ 200483/2018 ದಿನಾಂಕ 12/7/2018ರ ಆದೇಶದಲ್ಲಿ ಮಾನ್ಯ ನ್ಯಾಯಾಲಯವು ನೀಡಿರುವ ತೀರ್ಪಿನ ಉದ್ಧೃತ ಭಾಗದಲ್ಲಿ ಈ ಕೆಳಕಂಡಂತೆ ಆದೇಶಿಸಿದೆ. For the aforesaid reasons, the appeal is partly allowed. The impugned order is modified by directing the respondent to accord the same benefit to all similarly placed candidate who have similarly tick option number 2, question number 132 of the said examinations. That the grant of one mark shall be made within a period of 4 months from the date of receipt of the copy of this order. It is also specifically clarified that the grant of one mark to the writ petitioner and other cannot permit them to take the benefit of the said mark for action and acts as have already taken place up to that date. The additional mark that is going to be awarded will stand effective from the day it is awarded by the concerned candidates ಅಂತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಈ ರೀತಿಯಾಗಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಆದೇಶವನ್ನು ಮಾಡಿರುವಂಥದ್ದು.
ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದ ಆದೇಶದಂತೆ 2015ನೇ ಸಾಲಿನ ಕರ್ನಾಟಕ ಶಿಕ್ಷಕ ಅರ್ಹತಾ ಪರೀಕ್ಷೆಯಲ್ಲಿ TET 2015 ಪತ್ರಿಕೆ 1ರ ಪ್ರಶ್ನೆ ಸಂಖ್ಯೆ 132ಕ್ಕೆ ಒಟ್ಟು 1781 ಜನ ವಿದ್ಯಾರ್ಥಿಗಳು 4 ಆಯ್ಕೆಗಳ ಪೈಕಿ ಆಯ್ಕೆ 2 ಸರಿಯಾದ ಉತ್ತರವೆಂದು OMR ಉತ್ತರ ಪತ್ರಿಕೆಯಲ್ಲಿ ನಮೂದಿಸಿರುತ್ತಾರೆ. ಈ ಹಿನ್ನೆಲೆಯಲ್ಲಿ ಉಲ್ಲೇಖ 2ರ ಈ ಕಚೇರಿಯ ಜ್ಞಾಪನದಲ್ಲಿ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದ ತೀರ್ಪಿನಂತೆ 2015ನೇ ಸಾಲಿನ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಪತ್ರಿಕೆ 1ರ ಪ್ರಶ್ನೆ ಸಂಖ್ಯೆ 132ಕ್ಕೆ ಆಯ್ಕೆ 2 ಎಂದು ನಮೂದಿಸಿರುವ ಒಟ್ಟು 1781 ಜನ ವಿದ್ಯಾರ್ಥಿಗಳಿಗೆ ಒಂದು ಅಂಕವನ್ನು ನೀಡಲಾಗುವುದೆಂದು ತಿಳಿಸಲಾಗಿತ್ತು. ಅದರಂತೆ ಸದರಿ 1781 ಜನ ವಿದ್ಯಾರ್ಥಿಗಳ ಅಂಕಪಟ್ಟಿಗಳನ್ನು ಜಿಲ್ಲೆವಾರು ವಿಂಗಡಿಸಿ ತಮ್ಮ ಜಿಲ್ಲಾ ವ್ಯಾಪ್ತಿಗೆ ಒಳಪಡುವ ವಿದ್ಯಾರ್ಥಿಗಳ ಅಂಕಪಟ್ಟಿಗಳನ್ನು ಮಾತ್ರ ಈ ಪತ್ರದೊಂದಿಗೆ ವಿದ್ಯಾರ್ಥಿಗಳ ಪಟ್ಟಿ ಸಹಿತವಾಗಿ ಕಳುಹಿಸಲಾಗಿದೆ. ಸದರಿ ಅಂಕಪಟ್ಟಿಗಳನ್ನು ಸಂಬಂಧಿಸಿದ ವಿದ್ಯಾರ್ಥಿಗಳಿಗೆ ವಿತರಿಸಿ ಅವರಿಂದ ಸಹಿ ಪಡೆದು ಸ್ವೀಕೃತಿ ಪತ್ರವನ್ನು 15 ದಿನಗಳ ಒಳಗಾಗಿ ಈ ಕಚೇರಿಗೆ ಸಲ್ಲಿಸಲು ತಿಳಿಸಿದೆ. ಈ ರೀತಿಯಾಗಿ ಒಂದು ಕಾಲಂಗಳನ್ನು ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳೇ, ನಿಮ್ಮ ಒಂದು ಪ್ರಮಾಣ ಪತ್ರಗಳು ಆಲ್ರೆಡಿ ಎಲ್ಲ ಡಿಸ್ಟಿಕ್ನ DDPI ಆಫೀಸ್ನಲ್ಲಿ ಇರ್ತವೆ, ಅದನ್ನು ಪೋಸ್ಟ್ ಮಾಡಲಾಗಿರುತ್ತೆ. ಅಥವಾ ನಿಮಗೆ ಸಾಧ್ಯವಾದರೆ ಒಮ್ಮೆ DDPI ಆಫೀಸ್ನಲ್ಲಿ ವಿಚಾರಿಸಿ, ಅಥವಾ ನಿಮ್ಮ ಪೋಸ್ಟಿಗೆ ನಿಮ್ಮ ಅಡ್ರೆಸ್ಗೆ ಆಲ್ರೆಡಿ ಪೋಸ್ಟನ್ನು ಕೂಡ ಮಾಡಿರಬಹುದು. ಇದರಿಂದಾಗಿ ಸುಮಾರು 1781 ವಿದ್ಯಾರ್ಥಿಗಳಿಗೆ ಉಪಯುಕ್ತ ಆಗಿರುತ್ತೆ ಅಂತಕ್ಕಂಥದ್ದನ್ನು ನಿಮ್ಮ ಒಂದು ಅವಗಾಹನೆಗೆ ನಾನು ಈ ವಿಡಿಯೋ ಮೂಲಕ ತರುವುದಕ್ಕೆ ಬಯಸ್ತೇನೆ. ಧನ್ಯವಾದಗಳು.